ಇರಲಿ, ನಮಗೆ ಯಾವುದೇ ಬೇಸರವಿಲ್ಲ, ಯಾವುದೇ ಅಭ್ಯಂತರವಿಲ್ಲ. ಆದರೆ ಅದೇ ರೀತಿ ಇಲ್ಲಿ ಸಮಾಜಘಾತುಕ ಚಟುವಟಿಕೆಗಳನ್ನು ಮಾಡುವಂತಹ ಆರೆಸ್ಸೆಸ್ ನಂತಹ ಸಂಘಟನೆಗಳನ್ನು ಕೂಡ ನೀವು ನಿಷೇಧ ಮಾಡಬೇಕು. ಆರೆಸ್ಸೆಸ್ ಬಹಿರಂಗವಾಗಿ ಶಸ್ತ್ರಾಸ್ತ್ರಗಳನ್ನ ವಿತರಣೆ ಮಾಡ್ತಾ ಇದೆ. ಅದೇ ರೀತಿ ಹಲವಾರು ಗಲಭೆಗಳಲ್ಲಿ ಬಹಿರಂಗವಾಗಿ ಭಾಗಿಯಾಗ್ತಾ ಇದೆ, ಮುಸಲ್ಮಾನರ ಮೇಲೆ ಹಲ್ಲೆ ಮಾಡ್ತಾ ಇದೆ. ಆದ್ದರಿಂದ ಪಿ ಎಫ್ I ಅನ್ನ ನಿಷೇಧ ಮಾಡಿದಂತೆ ಆರೆಸ್ಸೆಸ್ ಮತ್ತು ಅದೇ ರೀತಿಯ ಹಿಂದುತ್ವ ಸಂಘಟನೆಗಳನ್ನು ಕೂಡ ಕೇಂದ್ರ ಸರ್ಕಾರ ಬ್ಯಾನ್ ಮಾಡಬೇಕು, ನಿಷೇಧ ಮಾಡಬೇಕು. ಕೇವಲ ಮುಸಲ್ಮಾನರ ಮೇಲೆ ಮಾತ್ರ ನೀವು ಕ್ರಮ ಕೈಗೊಂಡ್ರೆ ಸಾಲದು. ಈ ರೀತಿ ಆ ಸಮಾಜಘಾತುಕ ಶಕ್ತಿಗಳ ವಿರುದ್ಧ ಕ್ರಮ ಕೈಗೊಳ್ಳುವುದರಲ್ಲಿ ನೀವು ತಾರತಮ್ಯವನ್ನ ತೋರಿಸಬಾರದು. ನಿಜವಾಗಿ ನಿಮಗೆ ಈ ಭಾರತ ರಾಷ್ಟ್ರದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಗೊಳ್ಬೇಕು ಎಂಬುದರಲ್ಲಿ ನಿಮಗೆ ಕಾಳಜಿ ಇದ್ರೆ ಪಿ ಎಫ್ I ಅನ್ನ ಬ್ಯಾನ್ ಮಾಡುವುದರೊಂದಿಗೆ ಆರೆಸ್ಸೆಸ್ ನಂತಹ ಸಂಘಟನೆಗಳನ್ನು ಕೂಡ ನಿಷೇಧ ಮಾಡಬೇಕು ಅಂತ ಹೇಳ್ಕೊಳ್ತಾ ಇದ್ದೇನೆ. ಅದಕ್ಕೂ ಕೂಡ ನಾವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದೊಂದಿಗೆ ಆಗ್ರಹಿಸ್ತಾ ಇದ್ದೇವೆ ಅಂತ ಹೇಳಿ ನನ್ನ ಮಾತುಗಳನ್ನ ಕೊನೆಗೊಳಿಸ್ತೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಆಲಾ ವಬರಕಾತು.